ಹಾಯ್ ಹಲೋ ಫ್ರೆಂಡ್ಸ್, ನಾವು ಹುಬ್ಬಳ್ಳಿ ಜಾತ್ರೆ ಮಾಡ್ತೀವಿ ಈಗ.
ಹಿಡ್ಕೊಂಡು ಹೋಗ್ತಾರೆ ನೀವು.
ಹ್ಞೂ ಏನ ಬೇಡ್ಕೊಳತ್ತಾರ ಯವ್ವ ಇವ್ರ ನೋಡಿ, ಆ ನಮೂನಿ ಬೇಡ್ಕೊಳತ್ತಾರ ಫ್ರೆಂಡ್ಸ್. ನೋಡ, ಒಂದೇ ಏಟಿಗೆ ಅಜ್ಜಾರ್ ಎದ್ದು ಬರ್ಬೇಕು ಹಂಗೆ ಬೇಡ್ಕೊಳತ್ತಾರ. ಮುಖ ತೋರ್ಸು, ಮುಖ ತೋರ್ಸು. ಒಂದು ನನ್ನ ಹೆಂಡತಿ ಬಿಸಿಲು ತುಂಬ ಆಗ್ಬಿಟ್ಟೈತೆ. ಇವಾಗ ಶಾಪಿಂಗ್ ಮಾಡ್ತೀವಿ ನಾವು. ಚಪ್ಪಲಿ ಅದಾವ ಬಸ್ ಅಂತ.
ನನ್ ಚಪ್ಪಲಿನೇ ಇಲ್ಲ.
ಹಾಂ, ಎಬ್ಸಾರ ಚಪ್ಲಿನೇ ಎಬ್ಸಾರ ನೋಡಿ. ಏನು ಮಾಡ್ತೀಯಾ?
ಇಲ್ಲೇ ಬಿಟ್ಟಿದ್ವಲ್ಲ ನಾವು.
ನಿನಗೇನು ಹೇಳಿದ್ನಾ, ಇಲ್ಲಿ ನನ್ನ ಹತ್ರ ಬಿಡವ್ವ ಅಂತ ಹೇಳಿದ್ನ. ಬಾ, ಇನ್ನು ಬರಗಲ್ಲ ಬಾ, ಅನುಭವ ಆಗ್ಬೇಕು ನಿಂಗೆ. ಇಲ್ಲಿ ನೋಡಿ, ಇಲ್ಲಿ ಎಲ್ಲಿ ಇಲ್ಲಲ್ಲ? ಹಾಂ
ಎಲ್ಲ ಹಾಕೊಂಡು ಹೋಗಿದ್ದೆ.
ಹಾಂ, ಹೋಗ್ಲಿ ಬೇಡ, ಕರ್ಮ ಹೋಯ್ತು ಅಂದ್ಬಿಡೋದಷ್ಟೇ. ಚ ನನ್ನ ಹೆಂಡತಿ ಚಪ್ಪಲಿ ಕಳ್ದಾವ. ಇಲ್ಲಿ ನೋಡಿ, ಇಲ್ಲಿ ಬರಗಲ್ಲೇ ಬರತ್ತ. ಆಹಾ, ನೋಡ್ರಿ ಫ್ರೆಂಡ್ಸ್. ಸಂಗೀತ ಏನು ತಗೋತಿ? ಏ ಬಿಡವ, ಹಂಗೆ ಹುಡುಕ್ಬಾರ್ದು ಬಾ, ಮುಗಿತದ ಕರ್ಮ ಹೋತ್ ಅನ್ನೋದು. ಅಲ್ಲೇ ಐತಿ ಇಲ್ಲಿಂದ. ಹಾಂ, ಮತ್ತೆ ಮುಗಿತದ, ಹಂಗೆ ಹುಡುಕ್ಬಾರ್ದು. ಅಲ್ಲಿ ಹೋಗೋಣ ಬಾ. ನಿನಗೆ ಅದಕ್ಕೆ ನನ್ನ ಚಪ್ಪಲಿ ಅಂತ ಕಳಿಯುವ ಅಂದ್ರೆ ಏನು ಇಲ್ಲದ್ದ ಮಾಡ್ತೀವ? ಏನು ಹೇಳ್ದಂಗೆ ನಿಂಗೆ?
ಫೋಟೋ ಹೆಂಗೊಂದ? ಬುಕ್ ತಗೋತಿ ಸಂಗೀತ ಒಂದ? ಹಾಂ.
ನಂಗೆ ನಿಂತ್ಕೊಳಕ್ ಆಗ್ತಿಲ್ಲ ಇಲ್ಲಿ ಬಿಸಿಗೆ.
ಹಾಂ, ನಾ ಎಸ್ಕೊಂಡಿವ?
ಏ ಮಲ್ಯ, ಮಲ್ಯ, ಆ ಗದ ಎಷ್ಟು? ಇವು ಗದ ಎಷ್ಟು ಗದ?
ಹದಿನೈದು ಮಾಡಿ ಎರಡು ಕೊಡೋಣ. ಹಾಂ, ಹದಿನೈದು ಮಾಡಿ ಎರಡು ಕೊಡಲ್ಲ. ಇದು ಕರಿ ತಗೋಣ, ಕೆಂಪು ತಗೋಣ ಸಂಗೀತ ದಾರ.
ಸರಿ.
ಹಿಡ್ಕೊ, ತಗೋ ಇಲ್ಲಿ. ಮುಖ ಓದಿಸ್ಕೊಂಡು ಕೊಟ್ಟು ಊದ್ಕೊಟ್ಟು.
ಇದು ವಿಭೂತಿ ದೊಡ್ಡದಾ ಸಣ್ಣದಾ?
ತಗೋ.
ಇವು ಹತ್ತು ರೂಪಾಯಿ ಆಡುವ, ನಾವು ಹತ್ತು ರೂಪಾಯಿ ಒಂದಲ್ಲ.
ಹ್ಞೂ, ಈ ಫೋಟೋ ಹೆಂಗಂದ್ರಿವ ಇದ?
ನೂರ ಇಪ್ಪತ್ತು.
ಅಂಕಲ್, ಇದು ಎಷ್ಟು? ಇದೆಷ್ಟು?
ಶಿವ ಶ್ರೀ
ಇದು
ಎಷ್ಟು ರೀ?
ನೂರ ಎಂಬತ್ತೊಂದು.
ಇದು ಕೇಳ ಅಣ್ಣ, ಎಷ್ಟಿವ?
ನೂರ ಇಪ್ಪತ್ತು.
ನೂರ ಇಪ್ಪತ್ತ.
ಅದು ಸಣ್ಣದು ಐವತ್ತು.
ಇದ?
ಐವತ್ತು.
ಇದು ಐವತ್ತು, ಇದು ಐವತ್ತ? ಹಾಂ.
ಇದು ನೂರ ಇಪ್ಪತ್ತು ರೀ, ಅದು ಐವತ್ತು ರೀ.
ನಾವ್ ಅಲ್ಲಿ ಬ್ಯಾಗ್ ಇಚ್ಚಾತೆಗೆ ಬಿಟ್ಟು ಬಂದಿದ್ರು ಆಗಿ.
ಅಣ್ಣ, ಇವು ಹೆಂಗಂದಿವ?
ಇಲ್ಲಿ ಅಂಗಡಿಯಾಗ ಯಾರಿಲ್ಲ. ಇಲ್ಲಿ ಯಾರ್ದಾರಣ್ಣ? ಇವು ಫೋಟೋ ಹೆಂಗಂದಣ್ಣ? ಇವು ಹೆಂಗ ಇವು ಹೆಂಗ? ನೂರು ನೂರ ಇಪ್ಪತ್ತ. ಇವು ಸಣ್ಣ ಇವ
ಬಾಳಪ್ಪ ಮತ್ತೇನು ಎಷ್ಟು?
ಇದಣ್ಣ ಅಣ್ಣ
ಮೊನ್ನೆ ಒಂದ್ ಪುಡಿ ಇದನ್ನ
ಐವತ್ತು ರೂಪಾಯಿ ಮಾಡಿ ಎರಡು ಕೊಡೋಣ ಅಣ್ಣ. ಇವು ಐವತ್ತು ರೂಪಾಯಿ ಮಾಡಿ ಎರಡು ಕೊಡು. ಎರಡು ತೋಲೆ ಫೋಟೋ. ಸಂಗೀತ ತೋ ತೋ ಒಂದು ಗಾಡ್ಯಾಗ ಒಂದು ಇದಕ್ಕೆ ಮನ್ಯಾಗ ತಗೋಣ. ಐವತ್ತು ಕೊಡು.
ಕೊಡ್ರಿ. ಇಲ್ಲಿ ಬಿಟ್ಟು ಹೋಗ್ಬೋದಾಗಿತ್ತು, ನಿಮಗ್ ಅಂತವೆಲ್ಲ ಕಣ್ಣಿಗೆ ಕಾಣಲ್ಲ.
ಹಾಂ, ಕಳ್ಕೊಂಡ್ಮೇಲೆ ಇದು ಮಾಡೋದು.
ಹ್ಮ್ ಕಳ್ಕೊಂಡ್ಮೇಲೆ ಇಲ್ಲ, ಅದು ಬರ್ಗೆಟ್ಟವ್ ಯಾವಿದಾವ
ಅಯ್ಯೋ ಹಂಗೆಲ್ಲ ಇಲ್ಲೆಲ್ಲ ತುಂಬ ಜನ ಅದಾರ.
ಹೊಸದು ನಾನೇ ಎಷ್ಟು ದಿವಸ ಆಯ್ತು.
ಹಾಯ್ ಹಲೋ ಫ್ರೆಂಡ್ಸ್, ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ,
ಶೇರ್ ಮಾಡಿ,
ಶೇರ್ ಮಾಡಿ.
ದಯವಿಟ್ಟು ಲೈಕ್ ಮಾಡಿ.
ಸಪೋರ್ಟ್ ಮಾಡಿ.
ಹಾಂ.
ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ, ನಮ್ಮಂಥ ಬಡವ್ರಿಗೆ ಸಪೋರ್ಟ್ ಮಾಡಿ.